ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ನಿನ್ನೆಯ ದಿನ ಪಂಚೇಂದ್ರಿಯಗಳನ್ನು ಕುರಿತು ಮಾತನಾಡಿದ್ದೆ. ನಮ್ಮ ಶರೀರದಲ್ಲಿನ ಪಂಚೇಂದ್ರಿಯಗಳು ಅಥವಾ ಪಂಚ ಜ್ಞಾನೇಂದ್ರಿಯಗಳು ಹೇಗೆ ಕೆಲಸ ನಿರ್ವಹಿಸ್ತವೆ, ಅವು ಯಾವ್ಯಾವು, ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಇವು ಹೇಗೆ ನಮಗೆ ಸಹಾಯಕವಾಗಿವೆ ಅನ್ನುವಂಥ ಪೂರ್ವಭಾವಿ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈ ದಿನ ಅದರಲ್ಲಿ ಪ್ರಧಾನವಾದ್ದು ಕಣ್ಣು ಅನ್ನುವಂಥ ಮಾಹಿತಿಯನ್ನು ಈ ದಿನ ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಹೇಳಿದ್ದಾರೆ. ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣಿಗೆ ಅತ್ಯಂತ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ, ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಕಣ್ಣು ನಮ್ಮ ಎಲ್ಲ ಸಂವಹನಕ್ಕೆ ಮತ್ತು ನಮ್ಮ ಗ್ರಹಿಕೆಗೆ, ಪರಿಸರದಲ್ಲಿನ ಎಲ್ಲ ವಸ್ತು, ವಿಷಯ, ವ್ಯಕ್ತಿಗಳ ಗ್ರಹಿಕೆ ಮತ್ತು ಜ್ಞಾನವನ್ನು ಪಡೆಯೋದಕ್ಕೆ ಕಣ್ಣುಗಳೇ ಅತ್ಯಂತ ಪ್ರಾಮುಖ್ಯವಾದ ಅಂಗ. ಅಂಥ ಒಂದು ಕಣ್ಣುಗಳಿಂದ ನಾವು ನಮ್ಮೊಳಗೆ ನಾನಾ ರೀತಿಯ ಭಾವನೆಗಳನ್ನು ನಾವು ಪಡ್ಕೊತೀವಿ. ಒಂದು ವಸ್ತುವನ್ನು ಅಥವಾ ಒಂದು ಪ್ರಾಣಿಯನ್ನು ಅಥವಾ ಒಬ್ಬ ವ್ಯಕ್ತಿಯನ್ನು ನಾವು ನೋಡಿದಾಗ ತಕ್ಷಣವೇ ನಮ್ಮೊಳಗೆ ಕೆಲವು ಭಾವನೆಗಳು ಉಂಟಾಗುತ್ತೆ. ಆ ಭಾವನೆಗಳು ಅತ್ಯಂತ ಮಹತ್ವಪೂರ್ಣವಾಗಿ ಹಿರಿದಾದ ಭಾವನೆಗಳಾಗಿ ಒಂದು ದೃಶ್ಯವನ್ನು ನೋಡಿದಾಗ ಎಷ್ಟೋ ಜನ ಕವಿಗಳು ಕವನಗಳನ್ನೇ ಬರೆದಿದ್ದಾರೆ, ಕಾವ್ಯಗಳು ರಚನೆ ಆಗಿವೆ. ಕೆಲವು ಪರಿಸರ ದೃಶ್ಯಗಳನ್ನು ನೋಡೋದರಿಂದ, ಕೆಲವು ವ್ಯಕ್ತಿಗಳನ್ನು ನೋಡೋದ್ರಿಂದ ಒಂದೊಂದು ಕಾದಂಬರಿಯನ್ನೇ ಬರೆದಿರುವಂಥವರಿದ್ದಾರೆ. ಅದು ಹೇಗೆ ಅಂದರೆ, ಅಂಥ ಒಂದು ಗ್ರಹಿಕೆ ಅಥವಾ ಜ್ಞಾನವನ್ನು ನಮಗೆ ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥದ್ದೇ ಈ ಕಣ್ಣು. ಅದಕ್ಕಾಗಿ ಇದನ್ನು ಪ್ರಧಾನವಾದದ್ದು ಅಂತ ಕರೆದಿದ್ದಾರೆ. ಈ ಕಣ್ಣಿನಿಂದ ನಾವು ಕೆಲವು ವಿಶೇಷವಾದಂಥ ಅನುಕೂಲಗಳನ್ನು ಪಡೆಯೋದಷ್ಟೇ ಅಲ್ಲದೆ, ಪಂಚಭೂತಗಳಲ್ಲಿ ಒಂದಾದ ಅಗ್ನಿಯಿಂದ ಶಕ್ತಿಯನ್ನು ಪಡೆಯುವಂಥ ಈ ಕಣ್ಣುಗಳು ನಮ್ಮ ಆರೋಗ್ಯದ ಮೇಲೂ ನಾನಾ ರೀತಿಯಲ್ಲಿ ಅನುಕೂಲಗಳನ್ನು ಕೊಡುತ್ತೆ. ಕಣ್ಣು ತುಂಬ ನಿದ್ದೆ ಮಾಡಿದರೆ ಶರೀರ ಎಷ್ಟು ಹಗುರವಾಗಿರುತ್ತೆ. ಕಣ್ಣಿಗೆ ನಿದ್ದೆ ಬರಲಿಲ್ಲ ಅಂದರೆ ಯಾವ ರೀತಿ ನಾವು ವಿಲವಿಲ ಒದ್ದಾಡ್ತೀವಿ. ಹಾಗೆ ನಮ್ಮ ಶಾರೀರಿಕವಾಗಿ, ಮಾನಸಿಕವಾಗಿ ಜ್ಞಾನ ಸಂಪಾದನೆಗೆ, ಅರಿವನ್ನು ಪಡೆಯೋದಕ್ಕೆ ಎಲ್ಲವುದಕ್ಕೂ ಕೂಡ ಈ ಕಣ್ಣು ನಮಗೆ ಅತ್ಯಂತ ಮುಖ್ಯವಾದದ್ದು. ಮತ್ತು ಇದು ನಮ್ಮ ಜ್ಞಾನೋದಯವನ್ನು ಯಾವ ಮಟ್ಟಿಗೆ ಉಂಟು ಮಾಡುತ್ತೆ ಅಂತಂದರೆ, ಕೆಲವು ವ್ಯಕ್ತಿಗಳು ತಮ್ಮ ದೃಷ್ಟಿ ಮಾತ್ರದಿಂದಲೇ ಬೇರೆಯವರನ್ನು ಆಕರ್ಷಿಸುವಂಥ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ಇನ್ನು ಕೆಲವು ವ್ಯಕ್ತಿಗಳು ತಮ್ಮ ದೃಷ್ಟಿಯಿಂದ ಬೇರೆಯವರನ್ನು ಹೆದರಿಸಿ ತಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳುವಂತಹ ಒಂದು ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಅದರಲ್ಲಿ ಯಶಸ್ವಿನೂ ಆಗ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಕಣ್ಣುಗಳಿಗೆ ಆ ಪಂಚಭೂತಗಳಲ್ಲಿ ಒಂದಾದ ಅಗ್ನಿಯ ಪ್ರಭಾವ ಅಷ್ಟರ ಮಟ್ಟಿಗೆ ಇರುತ್ತೆ. ಆ ಅಗ್ನಿ ನಮ್ಮ ಶರೀರದಲ್ಲಿ ಜಠರ ಇತ್ಯಾದಿಗಳಿಗೆ, ನಮ್ಮ ಪಚನ ಕ್ರಿಯೆಗಳಿಗಷ್ಟೇ ಪರಿಣಾಮವನ್ನು ಬೀರೋದಲ್ಲದೆ ಕಣ್ಣಿನ ಮೇಲೂ ಕೂಡ ಅತ್ಯಂತ ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ ಅಂತ ತಿಳಿಸಲಾಗ್ತಾ ಇದೆ. ಆದ್ದರಿಂದ ನಮ್ಮ ಈ ಪ್ರಧಾನವಾದ ಅಂಗ ಕಣ್ಣಿನ ಬಗ್ಗೆ ನಮ್ಮ ಭಾರತೀಯ ತತ್ವಶಾಸ್ತ್ರದಲ್ಲಿ, ಭಗವದ್ಗೀತೆಯಲ್ಲಿ ಮತ್ತು ಅನೇಕ ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ಎಲ್ಲವುಗಳಲ್ಲೂ ಕೂಡ ಎಲ್ಲ ಇಂದ್ರಿಯಗಳ ಬಗ್ಗೆ ವರ್ಣನೆ ಇದೆ, ವಿಶೇಷವಾಗಿ ಕಣ್ಣಿನ ಬಗ್ಗೆ ವರ್ಣನೆ ಇದೆ. ಆದ್ದರಿಂದ ಈ ಕಣ್ಣನ್ನು ಇದು ಜಗತ್ತಿಗೆ ಒಂದು ಕಿಟಕಿ ಅಂತ ಹೇಳಿದ್ದಾರೆ ಪ್ರಾಜ್ಞರು. ಜಗತ್ತಿಗೆ ಒಂದು ಕಿಟಕಿ ಇದ್ದಂತೆ ಈ ಕಣ್ಣು ಅನ್ನುವಂಥದ್ದು, ನಾವು ಜಗತ್ತನ್ನು ನೋಡುವಂಥ ಒಂದು ಕಿಟಕಿಯಂತೆ. ಹಾಗಾಗಿ ಈ ಕಣ್ಣಿನ ಒಂದು ಸಾಮರ್ಥ್ಯ ನಮಗೆ ಭೌತಿಕ ಕ್ರಿಯೆಗಳನ್ನು ಮಾಡೋದಷ್ಟೇ ಅಲ್ಲದೆ ನಮ್ಮ ಮಾನಸಿಕ ಕ್ರಿಯೆಗಳ ಮೇಲೂ ಕೂಡ ಅತ್ಯಂತ ವಿಸ್ತಾರವಾದಂಥ ಪರಿಣಾಮವನ್ನು ಅದು ಬೀರುತ್ತೆ. ಆಧ್ಯಾತ್ಮದಲ್ಲಿ ಈ ಕಣ್ಣಿನ ಮತ್ತು ಕಣ್ಣಿನಿಂದ ಉಂಟಾಗುವಂಥ ಅರಿವು ಮತ್ತು ಪ್ರಜ್ಞೆಯನ್ನು ಕುರಿತು ಅನೇಕ ಮಾಹಿತಿಗಳನ್ನು ಮತ್ತು ಆಧ್ಯಾತ್ಮದಲ್ಲಿ ಚಿಂತನೆಯನ್ನು ನಡೆದಿದೆ. ಆದ್ದರಿಂದ ಇದು ಅತ್ಯಂತ ಉತ್ತಮವಾದಂಥ ಸಾಧನ ಅನ್ನುವಂಥದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ಈ ಕಣ್ಣು ಅನ್ನುವಂಥ ಪ್ರಧಾನ ಇಂದ್ರಿಯ ಎಲ್ಲರಿಗೂ ಕೂಡ ಉತ್ತಮವಾದಂಥ ಪ್ರಯೋಜನವನ್ನು ನೀಡಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.